ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my channel. ನಾನು ವ್ಲಾಗ್ಸ್ನ ಮುಂಚೆ ಮಾಡ್ತಾ ಇದ್ದೆ. ಆಲ್ಮೋಸ್ಟ್ ಇವಾಗ 6 ಮಂತ್ ಆಯಿತು. ಸ್ವಲ್ಪ ಬ್ಯುಸಿ ಆಗಿಬಿಟ್ಟು ಯಾವುದೇ ವಿಡಿಯೋಸ್ನ ನಾನು ಅಪ್ಲೋಡೇ ಮಾಡ್ತಾ ಇರಲಿಲ್ಲ. ನೀವು ಮೊದಲು ನೋಡ್ತಾ ಇದ್ರಿ ಸ್ವಲ್ಪ ಜನಗಳು, ಆಗಷ್ಟೇ ಸ್ಟಾರ್ಟ್ ಮಾಡಿದ್ದೆ, ಆವಾಗ ಸ್ವಲ್ಪ ಜನ ನೋಡ್ತಾ ಇದ್ರಿ. ಇವಾಗ ಮೋಸ್ಟ್ಲಿ ನನ್ನ ಮರ್ತೋಗಿರ್ತೀರ, ಯಾಕಂದರೆ ಚಾನಲ್ ನೇಮ್ ಕೂಡ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಹಾಗಾಗಿ ಇವತ್ತಿನ ಲಾಗಲ್ಲಿ ಫ್ರಿಜ್ ಕಂಟೈನರ್ಸ್ನ ತೊಗೊಂಡಿದ್ದೆ. ಫ್ರಿಜ್ ಸ್ಟೋರೇಜ್ ಕಂಟೈನರ್ಸ್ ಬರುತ್ತಲ್ವ, ಅದರ ರಿವ್ಯೂನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಏನಾರು ಆರ್ಡ್ರ್ ಬಂದಿರುತ್ತಲ್ವ, ಆವಾಗ ನಮ್ಮ ಏಂಜಲ್ ಫುಲ್ ಎಕ್ಸೈಟ್ ಆಗಿರುತ್ತೆ. ಸೌಂಡ್ಗೆ ಎಲ್ಲ ಜಿಗ್ದಾಡೋದು ಅದು ನೋಡಿ ಹೇಗೆಲ್ಲ ಮಾಡ್ತಾಯಿದೆ. ಖುಷಿನೂ ಆಗ್ತಿರುತ್ತೆ ಅವಳಿಗೆ, ಏನೋ ಹೊಸದು ಬಂದಿದೆ, ಅವಳಿಗೂ ಏನಾದರೂ ಸಿಗುತ್ತೆ ತಿನ್ನೋದಕ್ಕೆ ಅಂದ್ಬಿಟ್ಟು ಆ ಥರ ಎಲ್ಲ ಮಾಡ್ತಾಯಿತ್ತು. ಓಕೆ, ಇದನ್ನು ನಾನು ಆನ್ಲೈನಲ್ಲಿ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ ತೊಗೊಂಡಿದ್ದೆ. 400 ರುಪೀಸ್ಗೆ ಟೋಟಲಾಗಿ 12 ಬಾಕ್ಸ್ ಬಂದಿದೆ. ಅದರಲ್ಲಿ ಫ್ರಿಜ್ ಒಳಗಡೆ ಇದು ಬಾಕ್ಸ್ ಬರುತ್ತಲ್ಲ, ಬಾಕ್ಸ್ ಒಳಗೆ ಈ ಥರ ಸ್ಮಾಲ್ ಸ್ಮಾಲ್ ಒಂದು ಸ್ಟ್ಯಾಂಡ್ ಥರ ಬಂದಿರುತ್ತೆ. ಅಂದರೆ ಏನಾದರೂ ವೆಜಿಟೇಬಲ್ಸ್ನ ನಾವು ವಾಶ್ ಮಾಡಿ, ಸೊಪ್ಪುಗಳನ್ನ ವಾಶ್ ಮಾಡಿ ಇಡ್ತೀವಲ್ವ, ನೀರು ಕೆಳಗಡೆ ಇಳ್ಕೊಂಬಿಡುತ್ತೆ. ಹಾಗೆ ನಾನು ಇಷ್ಟು ದಿನ ಏನಾಗಿತ್ತು ಅಂದರೆ, ಫ್ರಿಜ್ ತೊಗೊಂಡು ಆಲ್ಮೋಸ್ಟ್ 1 ಇಯರ್ ಆಗ್ತಾಯಿದೆ, ಆದರೆ ಯಾವುದೂ ಈ ಥರ ಬಾಕ್ಸ್ಗಳನ್ನ ತೊಗೊಂಡಿರಲಿಲ್ಲ. ಎಲ್ಲ ವೆಜಿಟೇಬಲ್ಸ್ನ ಏನು ಮಾಡ್ತಿದ್ದೆ, ಪ್ಲಾಸ್ಟಿಕ್ ಕವರ್ಸಲ್ಲಿ ಮತ್ತು ಏನಾದರೂ ಹಣ್ಣುಗಳು ಹಾಕಿ ಬಂದಿರೋಂಥ ಡಬ್ಬಿಗಳಿರುತ್ತಲ್ವ, ಅದರಲ್ಲೇ ಸ್ಟೋರ್ ಮಾಡಿ ಇಟ್ಕೊಳ್ತಿದ್ದೆ. ಅದೇನಾಗ್ತಿತ್ತು ಅಂದರೆ, ವಾಶ್ ಮಾಡಿ ಹಿಂಗೆ ನೀರು ಇಳಿಯೋದಕ್ಕೆ ಬಿಡ್ತಾನೆ ಇರಲಿಲ್ಲ, ಹಾಗೆ ಎತ್ತಿಟ್ಬಿಡ್ತಿದ್ವಲ್ವ, ಅದು ಎಲ್ಲ ಸ್ವಲ್ಪ ದಿನಕ್ಕೆ 2-3 ದಿನ ಆದಮೇಲೆ ವೆಜಿಟೇಬಲ್ ಎಲ್ಲ ಕೊಳ್ತಿರೋ ಥರ ಆಗಕ್ಕೆ ಶುರು ಆಗ್ತಿತ್ತು. ಹಾಗಾಗಿ ಮತ್ತು ಫ್ರಿಜ್ನು ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಬರೀ ಪ್ಲಾಸ್ಟಿಕ್ ಕವರ್ಗಳು ಗಂಟು ಗಂಟು ಎಲ್ಲ ಇಟ್ಕೊಳ್ತಾ ಇದ್ದರೆ. ಮತ್ತು ಬೇಗ ಕವರ್ಗಳನ್ನ ಹುಡುಕಿ ಹುಡುಕಿ ಸ್ಟಾಕ್ ಮಾಡಿ ಇಟ್ಕೋಬೇಕು, ಬೇಗ ಚೆನ್ನಾಗಿ ವೆಜಿಟೇಬಲ್ನ ಸ್ಟೋರ್ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ಅದಕ್ಕೇ ಬಾಕ್ಸ್ಗಳನ್ನ ತೊಗೊಂಡೆ. ಚೆನ್ನಾಗಿದೆ. ಈ ಕಂಟೈನರ್ಸ್ ಬಂದ ಮೇಲೆ ಫ್ರಿಜ್ ಲುಕ್ನೇ ಚೇಂಜ್ ಆಗುತ್ತೆ. ನೀವು ಯಾರಾದರೂ ಹೊಸದಾಗಿ ಫ್ರಿಜ್ ತೊಗೊಂಡಿದ್ರೆ ಈ ಥರ ಬಾಕ್ಸ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲ ವೆಜಿಟೇಬಲ್ಸ್ ಹಾಕಿಡ್ಬೋದು, ಮತ್ತು ಸೊಪ್ಪುಗಳಿಡ್ಬೋದು, ನಿಂಬೆಹಣ್ಣು ಅದೆಲ್ಲ ಇಡೋದಕ್ಕೆ ಈ ಬಾಕ್ಸ್ ತುಂಬಾ ಹೆಲ್ಪ್ ಆಗುತ್ತೆ. ಮೊದಲು ಈ ಥರ ಬಾಕ್ಸಲ್ಲಿ ಹಾಕಿಟ್ಕೊಳ್ತಾ ಇದ್ದೆ. ಆ ಥರ ನೋಡಿ, ಅದೇನಾದರೂ ಹಣ್ಣುಗಳು ಹಾಕಿ ಬಂದಿರುತ್ತಲ್ವ ಅಂಥ ಬಾಕ್ಸಲ್ಲಿ ಜಾಸ್ತಿ ದಿನ ಚೆನ್ನಾಗಿ ಉಳಿತಾನೆ ಇರಲಿಲ್ಲ ವೆಜಿಟೇಬಲ್ಸು, ಜಿಂಜರ್ ಎಲ್ಲ ಬೇಗ ಹಾಳಾಗ್ಬಿಡ್ತಿತ್ತು. ನೋಡಿ, ಎಲ್ಲ ಕವರ್ ಕವರೇ ಇಟ್ಕೊಂಡಿದ್ದೀನಿ. ಮೊದಲು ಈ ಥರ ಇದೆ, ಒಂದೆರಡು ಬಾಕ್ಸ್ನ ಹಾಗೆ ಇದೆ ಕಂಟೈನರ್ಸಲ್ಲೇ ಸೊಪ್ಪು ಹಾಕಿ ಎತ್ತಿಟ್ಟಿದ್ದೆ. ಈಗ ಕ್ಲೀನ್ ಮಾಡಿಕೊಂಡು ಎಲ್ಲ ಒಂದು ಸೆಟ್ ಮಾಡ್ಕೋಬೇಕು ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನೋಡಿ, ಮೊದಲು ಈ ಥರ ಇದೆ.
ನಮ್ಮ ಏಂಜಲ್ ನೋಡಿ ಅಲ್ಲಿ ಕೂಲ್ ಇರುತ್ತಲ್ವ, ಅದ್ರ ಹತ್ತಿರ ಬಂದು ಬಂದು ಕುತ್ಕೊಳ್ಳುತ್ತೆ. ಮತ್ತು ಸಣ್ಣ ಮಕ್ಕಳ ಥರ ಏನು ಮಾಡ್ತಾಯಿದ್ರು ಎಲ್ಲದಕ್ಕೂ ಫಸ್ಟ್ ನಾನೇ ಅಂದ್ಬಿಟ್ಟು ಓಡಿ ಬಂದಿರುತ್ತೆ. ಓಕೆ ನೋಡಿ, ಟೋಟಲ್ ಆಗಿ ಈ ಥರ 12 ಬಾಕ್ಸಸ್ ಬಂದಿದೆ. ಎಲ್ಲ ಬಾಕ್ಸಲ್ಲೂ ಅಷ್ಟೊಂದು ಫುಲ್ಲಾಗಿ ಹಿಡಿಯಲ್ಲ, ದೊಡ್ಡ ದೊಡ್ಡದು ಕ್ಯಾರೆಟ್ ಎಲ್ಲ ಇತ್ತಂದರೆ ಸರಿಯಾಗಿ ಹಿಡಿಯಲ್ಲ. ಬಿಗ್ ಬಿಗ್ ಆ್ಯಪಲ್ಸ್ ಇದ್ದರೂ ಕೂಡ ಫುಲ್ ಹಿಡಿಯಲ್ಲ, ಬಟ್ ಚಿಕ್ಕ ಚಿಕ್ಕದಾಗಿತ್ತಂದರೆ ಇಡ್ಬೋದು. 4-5 ತೊಗೊಂಡ್ರೆ ಸಾಕಾಗಲ್ಲ, ಸರಿಯೇ ಹೋಗಲ್ಲ. ಅದಕ್ಕಾಗಿ ನಾನು 12 ಇರುವಂಥದ್ದು ನೋಡಿ ತೊಗೊಂಡಿದ್ದೆ. 400 ರೂಪಾಯಿ ಕೊಟ್ಟಿದ್ದೀನಿ ಇದಕ್ಕೆ, ಆಫರ್ ಇತ್ತು ಅಂದ್ಬಿಟ್ಟು. ಅವಾಗ ಮೀಡಿಯಮ್ ಕ್ವಾಲಿಟಿ ಇದೆ, ತುಂಬ ದಪ್ಪ ಇಲ್ಲ, ತುಂಬ ತೆಳ್ಳಗಿಲ್ಲ. ಮತ್ತು ಅದ್ರ ನೀರು ಸೋಸೋದಕ್ಕೆ ಅಂತ ಎಲ್ಲ ಬಾಕ್ಸಲ್ಲೂ ಒಂದು ಈ ಥರ ಲೈನ್ ಲೈನ್ ಇರೋಂಥದ್ದು ಒಂದು ಕ್ಯಾಪ್ ಥರ ಬಂದಿದೆ. ಅದಾದಮೇಲೆ ಇದರಲ್ಲಿ 2 ಬಾಕ್ಸ್ ನನಗೆ ಡ್ಯಾಮೇಜ್ಡ್ ಬಂದಿದೆ. ನಾನು ಅದನ್ನು ಲೇಟಾಗಿ ನೋಡಿದೆ, ರಿಟರ್ನ್ ಟೈಮ್ನು ಮುಗ್ದೋಗಿತ್ತು. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಆಫರಲ್ಲಿ ತೊಗೊಂಡಿದ್ದಕ್ಕೆ ಹೋಯಿತು 2 ನನಗೆ ಅನ್ನಿಸ್ತು. ನೋಡಿ, ಇದರಲ್ಲಿ ಎಲ್ಲವನ್ನು ಕ್ಯಾರೆಟು, ಟೊಮ್ಯಾಟೊ, ಬೀಟ್ರೂಟ್, ಕ್ಯಾರೆಟ್ 2 ಬಾಕ್ಸಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಪುದೀನ ಸೊಪ್ಪು, ಮತ್ತು ಜಿಂಜರ್, ಮೆಣಸಿನ್ಕಾಯಿ, ಹಣ್ಣುಗಳು ಎಲ್ಲ ಹಾಕಿ ಈ ಥರ ಇಟ್ಕೊಂಡಿದ್ದೀನಿ. ಎಲ್ಲ ಸೆಟ್ ಮಾಡಿ ಇಟ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ ಫ್ರಿಜ್ಜು. ನನಗೆ ಇಷ್ಟ ಆಯಿತು. ನೀವೂ ಏನಾದರೂ ಕಂಟೈನರ್ಸ್ ನೋಡ್ತಾ ಇದ್ದರೆ ಈ ಥರ ತೊಗೋಬೋದು. ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ನಲ್ವ, ಇದರದ್ದು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಿಮಗೂ ಏನಾದರೂ ಇಷ್ಟ ಆದರೆ ತೊಗೋಬೋದು. ನೋಡಿ, ಫೈನಲ್ ಆಗಿ ಎಲ್ಲ ಸೆಟ್ ಆದಮೇಲೆ ಈ ಥರ ಕಾಣಿಸ್ತಾ ಇತ್ತು. ಇನ್ನೂ ನೀಟಾಗಿ ನನಗೆ ಶೂಟ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಇನ್ನೊಂದು ಸರಿ ಚೆನ್ನಾಗಿ ಸೆಟ್ ಮಾಡಿಬಿಟ್ಟು ತೋರಿಸ್ತೀನಿ. ಸಿಂಪಲ್ಲಾಗಿ ಇಷ್ಟೇ ತೋರಿಸೋಣ ಅಂದ್ಬಿಟ್ಟು ಶೂಟ್ ಮಾಡ್ಕೊಂಡಿದ್ದೆ. ನೋಡಿ, ಎಲ್ಲ 2 ಬಾಕ್ಸಲ್ಲಿ ಆರಾಮಾಗಿ ಇಟ್ಬಿಡ್ಬೋದು. ಕೆಳಗಡೆ ಇನ್ನೊಂದಿಷ್ಟು ನಮಗೆ ಜಾಗ ಇರುತ್ತೆ, ಏನಾದರೂ ಹಾಲು ಮೊಸರು ಡಬ್ರಿಗಳಲ್ಲಿ ಹಾಕಿ ಎತ್ತಿಟ್ಕೋಬೋದು. ಆಮೇಲೆ ಇದು ಇಲ್ಲಿ ಕಾಣಿಸ್ತಿದೆ ಅಲ್ವಾ ಚಾಕ್ಲೇಟ್, ಅದು ಕುನಾಫಾ, ದುಬೈ ಕುನಾಫಾ ಚಾಕ್ಲೇಟ್ ಅಂತ ಮಾಡಿದ್ದೆ. ಅದರದ್ದೇ ಒಂದು ಸ್ಟೋರಿ ಇದೆ, ಅದನ್ನು ನೆಕ್ಸ್ಟ್ ಲಾಗಲ್ಲಿ ಶೇರ್ ಮಾಡ್ತೀನಿ ಏನು ಅಂತ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಮತ್ತು ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ ಇಷ್ಟ ಆದರೆ. Thank you friends, thanks for watching. ಯಾವಾಗ್ಲೂ ಸಪೋರ್ಟ್ ಮಾಡ್ತಾಯಿರಿ. ಲಾಸ್ಟ್ ಟೈಮ್ ಮಾಡ್ತಾಯಿದ್ರಿ, ಆಲ್ಮೋಸ್ಟ್ ಗ್ಯಾಪ್ ಮಾಡಿಬಿಟ್ಟಿದ್ದೆ. ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತೆ ಅಂತ ನಾನು ಹೋಪ್ ಇಟ್ಕೊಂಡಿದ್ದೀನಿ. Thank you friends. ಕಾಳುಗಳು ಮತ್ತು ಸ್ವಲ್ಪ ಸಾಸ್ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. No onion, no garlic sauce ಅಷ್ಟೆ.